Hello wife, ಎಲ್ರಿಗೂ ನಮಸ್ಕಾರ. ನಾನು ಪ್ರೀತಿ ಡ್ಯಾನ್ಸ್ ಪ್ರೀತಿ. Welcome or welcome back to YouTube channel, guys. Guys, ಇವತ್ತಿನೆಲ್ಲ ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ ಗಾಯ್ಸ್. ಯಾಕೋ ಸ್ವಲ್ಪ ನನಗೆ ಹುಷಾರಿಲ್ಲ, ತಪ್ಪು ಜಾಸ್ತಿ ಆಗ್ತಿದೆ. ಸೊ ಇವತ್ತು ನೋಡಿ ಹೆಂಗಾಡ್ತಾಳೆ ಮಂಕಡಿ. ಇವತ್ತೆಲ್ಲಿ ಹೋಗ್ತಿದ್ದೀವಿ?
ಮಾರ್ಕೆಟ್ಗೆ.
ಏನಕ್ಕೆ?
ಹಬ್ಬ ಇವತ್ತು, ಹಬ್ಬ.
ಏನಬ್ಬ? ಹಬ್ಬ ಹೇಳು. ಈಗ ಗೋರಿ ಅಲ್ಲ, ಅದು ಗೌರಿ.
ನಾನು ಅದೇನ ನಾನು ಗೋರಿ ಅಂತ ಅನ್ನ, ಗೌರಿ ಅಂತಾನೆ.
ಗೈಸ್, ಎಲ್ಲ ನನ್ನ ಲಾಗ್ ನೋಡ್ತಾರೆ. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಬೋತ್ ಇಬ್ರು ಮಾಡ್ತಾ ಇರೋದು ಅದೇನಾ?
ಹ್ಯಾಪಿ ಗೌರಿ ಹಬ್ಬ ಅಲ್ಲ.
ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯ.
ಅದು ಗಣೇಶ ಹಬ್ಬ ನಾಳೆ.
ಹೇಳುವಳಿಕೆ. ಓಕೆ ಸರ್, let's go. ಏನೋ ತರಬೇಕು ಅಂತ ಹೇಳ್ಕೊಳ್ಳೆ, ಹೋಗೋಣ. ನೋಡಿ ಇಲ್ಲಿ, let's go. ಇದು ಹೊಸ ಬಟ್ಟೆ, ಇದು ಇವಳ್ದು.
ಹೊಸ ಬಟ್ಟೆ.
ಐ, ಇದು ನಂದಿದು ತರ್ಸ್ಬಾರ್ದು. ಇಲ್ಲಿ ನನಗೆ ತಂದಿರೋ, ನನಗೆ ತನಗೆ ಅಂತ ಬಿಟ್ಟು ಅದನ್ನು ಅದು ಒಂದು ದಿನ ನಾನು ಹಾಕೊಂಡಿಲ್ಲ. ಆಲ್ರೆಡಿ ಅವಳೇ ಹಾಕೊಂಡು ಮುಚ್ತಾ ಕೂತಿದ್ದಾಳೆ ಮಾಂಕಡಿ.
ನಿಂದೆಲ್ಲ ನಂದು, ನಂದೆಲ್ಲ ನಿಂದು. ಬಟ್ಟೆ ಮಾತ್ರ.
ಬಟ್ಟೆ ಮಾತ್ರ. ಇವಾಗ ಸ್ವಲ್ಪ ಬಿಸಿನೀರು ಕುಡಿತಾ ಇದ್ದೀನಿ. ಬಿಸಿನೀರು ಕುಡ್ದು ಎಲ್ಲ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಇವತ್ತು. ಬಿಸಿನೀರು ಕುಡ್ದು ಇಟ್ಸ್ಕೊ ಹೊರಡುವ. ನೋಡಿ, ಲಿಯೋ ಅಲ್ಲೇ ಫ್ರೆಶ್ ಅಪ್ ಆಗಿ ಹೆಂಗಾಗ್ತಾಳೆ. Hi, good morning. ಹಿಂಗೆ ನೀವು ಬಿಸ್ತೀರಾ? ಲೈಟ್ಸ್ ಆಫ್ ಮಾಡು. ನೋಡಿ, ಹೋಗೋಣ ಅಂತ ಟೈಮ್ ಆಗಿದೆ. ಇಲ್ಲ, ಏರ್ ಸ್ಟ್ರೈಟಿಂಗ್ ಮಾಡ್ತಕ್ಕಂಥವಳೆ. ಇವ್ರಿಗೆ ಏನು ಹೇಳೋಣ ಗಾಯ್ಸ್, ಇವರಿಬ್ಬರಿಗೂ ಸರಿಯಾಗೈತೆ. ತವಳೆ ಬ್ಯಾಗ್ ತಗೊಂಡು ಬ್ಯಾಗ್ನೇ ಮರ್ತು ಬಂದವಳೆ. ಅದಕ್ಕೆ ಓಡ್ತಾ ಓಡ್ತಾ ಸಾಮಾನು ತಗೊಂಡಾಯ್ತು. ಇವಾಗ ತರಕಾರಿ ತಗೊಳ್ಳೋಣ ಬಂದವಳೆ. ತರಕಾರಿ ಹೇಳ್ತಾಳೆ, ಏನೇನು ಬೇಕಾದ್ರೆ ಹೇಳ್ತಾಳೆ. ಇಟ್ಕೋ, ಈಗ ಪೂಜೆ ಸಾಮಾನು ತಗೊಂಡಾಯ್ತು. ನೆಕ್ಸ್ಟ್ ನೆಕ್ಸ್ಟ್ ಏನೇನಿದೆ? ಓಯ್ ಓಯ್, ನೆಕ್ಸ್ಟ್ ಇದೇನಿದೆ? ನೆಕ್ಸ್ಟು?
ಏನು?
ನೆಕ್ಸ್ಟ್ ಏನೇನಿದೆ ಏನು ಹೇಳ್ತಾಳೆ. ಇವಾಗ ಅದೆಲ್ಲ ಮುಗೀತು. ಮತ್ತು ಅವಳು ಟ್ರೆಡಿಷನಲ್ ಡ್ರೆಸ್ಸಿಗೆ ಇಯರಿಂಗ್ಸ್ ತೊಗೋಬೇಕಾಯ್ತಂತೆ. ಸೊ ಇಯರಿಂಗ್ಸ್ ತಗೊಳಕ್ಕೆ ಬಂದವಳೆ. Let's go, ತಗೊಳ್ಳೋಣ. ಯಾವ ಸೆಲೆಕ್ಷನ್ ಮಾಡ್ಕೊಳ್ತಾನೆ ತೋರಿಸ್ತೀನಿ. ನಾನು ತೋರಿಸ್ತಾ ಅದು ಇಷ್ಟ ಆಗಲ್ಲ ಅಂದೋದಕ್ಕೆ ಬೇರೆ ತೋರಿಸ್ತೀನಿ, ನೋಡೋಣ. ಈಗ ನೋಡಿ, ಸೆಲೆಕ್ಷನ್ ಮಾಡೋಳೆ. ಆ ಡ್ರೆಸ್ ಚೆನ್ನಾಗಿ ಕಾಣೋದು ಒಟ್ಟಿನಲ್ಲಿ. ಗೋಲಿ ಬಿಡ್ಸಕ್ಕೆ ಬರಲ್ಲ ಅಂತ ಯಾಕೆ ತಗೋತಾವಳೆ? ನಿಂಗೆ ಯಾಕೆ ತಗೋಬೇಕು? ಹೋಗ್ಲಿ ಗೈಸ್, ಇವಾಗ ಅದೆಲ್ಲ ತಗೊಂಡಿತಾ ಇದ್ದೆ. ಒಳಗೆ ಹಾಕು. ಪೊಲೀಸರು ತೆಗಿತೀನಿ ಈಗ. ಎಲ್ಲ ತಗೊಂಡಿತಾ ಇತ್ತು. ಇನ್ನೇನು ತಗೋಬೇಕು ನಾವೀಗ?
ಹಾಲು, ಮೊಸರು ಮತ್ತೆ
ಹಾಲು, ಮೊಸರು. ಅದಕ್ಕಿಂತ ಮೇನು ಮರ ಒಂದು ತಗೋಬೇಕು. ಆ ಮರ ಓ, ಏ, ಎರಡಲ್ಲ, ಒಂದು. ಓ, ಎರಡು ತಗೋಬೇಕು ಅಂತ ಹೇಳಂಗಿಲ್ಲ ಅಲ್ವಾ? ಎಸ್, ಈಗ ಪೂಜೆ ಸಾಮಾನು ಇಲ್ಲಿದೆ. ಇದೆಲ್ಲ ಒಳಗೆ ಕೊಟ್ಬಿಟ್ಟು ಅಮೌಂಟ್. ಈಗ ಮೊನ್ನೆ ಬಾಗ್ನ ನೋಡಿ, ಇಲ್ಲಿ ಇವ್ರು ಏನು ಮಾಡ್ತಾರೆ? ಏಯ್, ಇಲ್ಲಿ ಅವರು ಮೊನ್ನೆ ಬಾಗ್ನ ಕೊಟ್ಟಿದ್ರು ಕೃಷಿಕರ ಮಮ್ಮಿ ಮತ್ತು ಗಾಡಿ. ಈಗ ದುಡ್ಡು ಹೋಗಿ ಅಲ್ಲಿ ಬಾಗ್ನ ಇಸ್ಕೊಂಡು ಕಾಯಿ ಕೊಡ್ಬೇಕೈತೆ. ಕಾಯಿ ಇಸ್ಕೊಂಬರಲ್ಲ, ಇಸ್ಕೊ. ಇನ್ನು ಯಾರು ಎದ್ದಿಲ್ಲ ಅನ್ಸುತ್ತೆ. ಇಲ್ಲಿ ನೋಡಿ, ಎದ್ದಿದ್ದಾರೆ ಆಲ್ರೆಡಿ. ಯಾವಾಗ ಇವಾಗಿದ್ರಾ?
ಅಮ್ಮ ಹೇಗಿದ್ರು ಅಂತರು? ಏನು ಮಾಡ್ತಿದ್ಯಾ?
ಸ್ಯಾಮ್ಸಂಗ್.
ಅದಕ್ಕೆ ಗಾಯ್ ಸ್ಯಾಮ್ಸಂಗ್ ಲಾಗ್ ನೋಡ್ತೀರ. Hi, good morning. ಮನೆಗೆ ಬರೋ ಮಟ್ಟ. Good morning, good morning, good morning. ಅಲ್ಲಿ ಕಾಯಿಸ್ಕೊಳ್ಳಿ. ನೋಡಿ ಗೈಸ್, ಈಗ ಕಾಯಿ ಕೊಡ್ಬೇಕಾಯ್ತು. ಕಾಯೆಲ್ಲ ಇದೆಲ್ಲ ಕೊಟ್ಟಿದ್ರು, ಕಾಯನ್ನು ಕೊಟ್ಟರು, ಅದು ಮಾಡೋದು ಅದಕ್ಕೆ ಸುಮ್ ಸರ್. ಇವಾಗೆಲ್ಲ ತಗೊಂಡಾಯ್ತು. ಹಾಲು ಮೊಸರು ತಗೋಬೇಕಾಯ್ತು. ಅದಕ್ಕೆ ಮೂರು ಹೆಸರು ನೋಡಿ, ಮೂರು ಹೆಸರು ರೂಮಿಂದ ಬರ್ತಾವ್ರೆ. ಅವರೇ ಪಲಾವ್ ಮಾಡೋದು. Let's go, ಹೊರಡುವ. ಇವಾಗ ಟಿಫನ್ ಮಾಡೋಕ್ಕೆ ಟೈಮ್ ಆಗುತ್ತೆ, ಸೊ ಅದಕ್ಕೋಸ್ಕರ ಎಲ್ಲ ಟಿಫನ್ ಮಾಡ್ಕೊಂಡು let's go, ಹೊರಡುವ. ಇನ್ನು ಗಾಡಿ ಬೇರೆ ವಾಶ್ ಮಾಡಬೇಕು, ಹೊರಡುವ. ಟಿಫನ್ ಎಲ್ಲ ಫುಲ್ ಖಾಲಿ ಆಯಿತು. ಈಗ ಅವಳಿಗೆ ಪಾಸ್ತಾ ತಗೊಂಡಿದ್ದೀನಿ, ಅವಳಿಗೆ ಪಾಸ್ತಾ ರೆಡಿ ಐತೆ. Let's go, ಹೊರಡುವ. ನಾವು ಸ್ನಾನ ಮಾಡ್ಕೊತೀವಿ, ಎಲ್ಲ ನಾವು ರೆಡಿ ಆಗ್ತೀವಿ. ಅದಕ್ಕೆ ಗಾಡಿ ರೆಡಿ ಮಾಡ್ತಾ ಅದಕ್ಕೂ ಸ್ನಾನ ಮಾಡ್ಕೊಂಡು ಬಂದ್ವಿ. ತಗೊಂಡು ಒಂದು ವಾರ ಆಗಿಲ್ಲ. ನಮ್ಮ ಮನೆ ಹತ್ರ ಧೂಳು ಜಾಸ್ತಿ ಗಾಡಿಸ್ತಾ, ಅದಕ್ಕೋಸ್ಕರ ಈಗ ಬಂದು ನೋಡಿ ಗಾಡಿ ತೋರಿಸ್ಕೊಂಡು ಬಂದಿದ್ದೀವಿ. ಗಾಡಿ ತೋರಿಸ್ಕೊಂಡು ಸೇತು ಒಣ ಬಂದೈತೆ. ಈಗ ನಾನು ಫ್ರೆಶ್ ಅಪ್ ಆಗ್ಬೇಕು ಸೀದಾ. Let's go. ನಾವೇನೋ ವೆದರ್ಗೆ ಆಗಲ್ಲ, ಇವರೆಲ್ಲ AC ಕೂತ್ಕೊಳ್ಳೋರು, ಯಾವಾಗಲೂ AC ಇರ್ತಾರೆ. ಏನಣ್ಣ ವೆದರು ನಮಗೆ ಆಗ್ತಿಲ್ಲ ವೆದರ್ ಇದು. ಇದು AC ಇರ್ತಾರೆ, ಅದಕ್ಕೆ ಹಂಗೆ ಆಗೈತೆ, ನಮ್ಗೆ ಆಗಲ್ಲ. ಗಾಡಿ ಎಷ್ಟು ವರ್ಷ ಆಯ್ತು ಇದು? ಈ ಗಾಡಿ ತಗೊಂಡು 7 ವರ್ಷ ಆಗೈತೆ. 7 ವರ್ಷದಿಂದ ಒಂದ್ಸಲ ಬಿಸಿಲ್ವಾ ಅಣ್ಣ? ನಮ್ಮಂಗೆ ಇಲ್ಲ ಅಣ್ಣ.
ಗಾಡಿ 14,399.
ನಾನು ನೆನ್ನೆ ಮೊನ್ನೆ ಹಾಕ್ಸಿದ್ರೆ ನೋಡ್ರಿ ಹಂಗೆ ಐತೆ. ಬನ್ನಿ ಅಲ್ಗೋಣ, ಬನ್ನಿ ಗೈಸ್, let's go. Guys, ಇದೆಲ್ಲ ಮುಗೀತು ಇವಾಗ. Let's go. ಎಲ್ಲ ಆಗಿದೆ ನೀಟಾಗಿ. ಬೈ. ಇಲ್ಲ ನೋಡಿ, ಫೈನಲ್ ಗಾಡಿ ವಾಶ್ ಆಯ್ತಾ ಈಗ. Let's go, ಸ್ನಾನ ಮಾಡ್ಕೋಬೇಕು. Let's go, bye. Leo Leo ಎಲ್ಲಿ ಕಟ್ಟಕೊಳ್ಳೆ? ಲಿಯೋ, ಅಮ್ಮ ಪೂಜೆ ಮಾಡ್ತೈತಾ? ಅವಳೆಲ್ಲ ಅವಳೆ. ಓ ಗೈಸ್, ಹೂ ರಂಗ ಇದು ಮಾತ್ರ ಇವಳು ಸ್ಲಿಪ್ಪರ್ ಮಾತ್ರ ಇಲ್ಲಿ ಮಡಿಕೊಂಡವಳೆ. ನಮ್ಮವೆಲ್ಲ ಆಚೆ ನೋಡಿ ಗಾಯ್. ಓಯ್ ಸರ್, ಚೆನ್ನಾಗಿ ಮಾಡಲ್ಲ. ಓ ಸೂಪರ್ ಸೂಪರ್. ಅಲ್ಲ, ಇದೆಲ್ಲ ಚೆನ್ನಾಗಿ ಮಾಡ್ಕೊಂಡು ನೋಡಿ, ವೆರಿ ಗುಡ್. ಇದೆ ಇದೆ ನೋಡಿ ಗಾಯ್ಸ್, ಸ್ನಾನ ಮಾಡ್ಕೊಂಡ್ರೆ ಸಕ್ಕತ್ತಾಗಿ ಕಾಣ್ತಾಳೆ. ಇಯರಿಂಗ್ಸ್ ಎಲ್ಲ ಎತ್ತಿಂಕ ಸೂಪರ್ ಆಯ್ತಲ್ವಾ? ಹೊಸ ಹೊಸ ಅವತಾರ ಇದು ನೋಡಿ ಗಾಯ್ಸ್. ಇಯರಿಂಗ್ಸ್ ದೊಡ್ಡ ಆಯ್ತಾ ಪಾಪಮ್ಮ? ಇದು ಇದು ಇಯರಿಂಗ್ಸ್ ದೊಡ್ಡ ಆಯ್ತಾ? ಆಯ್ತಾ? ಇಷ್ಟ ಆಯ್ತಾ? ಹಾಂ ಹಾಂ ಹೇಳಿಲ್ವಾ, ರೈಟಿಂಗ್ ಮಡ್ಗಿದ್ಲು. ಇವಾಗ ಮ್ಯಾಮಿಗೆ ಲೆಫ್ಟಿಗೆ ಮಡ್ಗಿದ್ಲು, ಈಗ ಸೆಂಟ್ರಿಗೆ ಮಡ್ಗಿದ್ಲು. ಗೈಸ್, ಇವಾಗ ನಾನು ಸ್ನಾನ ಮಾಡ್ಕೊಂಡು ರೆಡಿ ಆಗುವ. Let's go. Simple ಆಗಿದೆ ನೋಡಿ. ಅದೇ ನಾನು ಯಾವಾಗಲೂ ತಗೋತಿದ್ದೆ ಗ್ರ್ಯಾಂಡಾಗಿ. ಇವತ್ತು ಈಗ ಮ್ಯಾಮ್ ಅದು ನಂದು ಚೆನ್ನಾಗಿದೆ ಅಲ್ಲ ಪಾಪಮ್ಮ? ನಂದು ಸಿಂಪಲ್ ಆಗಿ ಸಾಕು ಗೈಸ್. ಇದು ಗೌರಿ ಹಬ್ಬ, ನಮ್ದೇನಲ್ಲ. ಇದಕ್ಕೆ ನಮ್ಗೆ ಸಿಂಪಲ್ ಆಗಿ ತಗೋಬೇಕು, ನಾನು ತಗೊಂಡಿದ್ದೀನಿ. Let's go.
ಸಿಂಪಲ್. ಹಾಂ, ಎಷ್ಟು ನಂದಿದೆ ಔಟ್ಫಿಟ್ಟು. ಗೌರಿ ಹಬ್ಬಕ್ಕಿದೆ, ಸಿಂಪಲ್ ಆಗಿ ಐತಿ, ಪರವಾಗಿಲ್ಲ. ನನ್ನ ನನ್ನ ನೋಡು, ಇಲ್ಲಿ ನೋಡಿ, ನಾನು ಅವಳಿಗೆ ಕೂಡ ನಂಗೆ ಇಕ್ತಾ ಇಲ್ಲ. ಹಾಂ, ಅಷ್ಟೇ ಅಲ್ಲ ಕಣೆ. ಏಯ್, ಹಂಗೆ ಮಾಡಬಾರ್ದು. ಶಿಷ್ಯ ಅದು. ಹ್ಞೂ, ಆಯ್ತಾಯ್ತು ಬಿಡು, ಮತ್ತೆ ರೆಡಿ ಮಾಡ್ಕೋಬೇಡ ನನಗೆ. ಗೈಸ್, ಇವಾಗ ಪೂಜೆ ಮಾಡುವ ಭಕ್ತಿಯಿಂದ. ಅದೆಲ್ಲ ಮುಂಚೆ ಕಟ್ಟಬೇಕಾ, ಆಮೇಲೆ ಕಟ್ಟಬೇಕಾ? ಅದೇ ಅದನ್ನ ಅದಕ್ಕೆ ಚೆನ್ನಾಗೈತೆ ತೊಡಗಿಸ್ಕೊಳ್ತಿದ್ರ.
ಆಯಿಲ್ ಜಾಸ್ತಿ ಆಗಿದೆ.
ಹ್ಞೂ, ಇರ್ಲಿ ಬಿಡು, ನಾವೆಲ್ಲ
ಅಲ್ಲಿ ಹೊರಗೆ.
ಅದು ಹೊರಗೆ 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 ಹಚ್ಬೇಕು ಗೈಸ್. ಈಗ ಹೊರಗೆ ಬನ್ನಿ, ಹೊರಗಡೆ ಹಚ್ಚೋಣ. ಇದು ಏನು ಗೊತ್ತಾ, ಏನು ಇದು ಇದು ತ್ರಿಷಿಕರ ಅಪ್ಪ ಅಮ್ಮ ಬಾಗ್ನ ಕೊಟ್ಟಿರೋದು ಇವಳಿಗೆ ತವ್ರ ಮನೆ ಹತ್ರ. ನೋಡಿ, ಇದೆ, ಇದರಲ್ಲೆಲ್ಲ ಮಡಗಿದ್ದಾಳೆ. ಬನ್ನಿ ತೋರಿಸ್ತೀನಿ ಏನಿದೆ ಅಂತ ಒಳಗಡೆ. ಅಷ್ಟು ಅಷ್ಟೊತ್ತಿಗೆ ಏನೇನಿದೆ ನೋಡಿದ್ದು. ಸುಮ್ಮನೆ ಬರಲಿ. ಹಾಂ, ಇದೆಲ್ಲ ಕೊಟ್ಟಿದ್ದಾರೆ. ಅಲ್ಲಿ ಗಾಳಿ ಇದೆ, ಆಫ್ ಮಾಡಿ. ಕೈ ಹುಷಾರು. ಬಂತ ನೋಡಿ ಗೈಸ್, ಕಚ್ಚೆ ಬಿಡ್ತು. ಬನ್ನಿ, ನೋಡಿದ ತಕ್ಷಣ ನೋಡಿ ಹೋಗುತ್ತಾ. ಹಾಂ, ಜಾಣ. ಹಾಂ, ಸಾಕು ಬಿಡು. ಬನ್ನಿ ಗೈಸ್, ಇವಾಗ ಪೂಜೆ ಮಾಡೋಣ. ಈಗ ಪೂಜೆ. ಹಾಂ ಗೈಸ್, ಇದು ಮೇನ್. ಇದನ್ನೇನಂತಾರೆ ಅಂತ ನಿನಗೆ ಗೊತ್ತಾ? ನನಗೂ ಗೊತ್ತಿಲ್ಲ ಗೈಸ್. ನಿಮ್ಗೆ ಯಾರೋ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಅರಿಶಿನ ದಾರ ಅಷ್ಟೇ.
ಅಷ್ಟೇ ಅಷ್ಟೇ.
ಕಂಕಣ.
ಕಂಕಣ ಅಂತಾರೆ ಇದನ್ನ.
That's called Kankana.
ಹಾಂ ಗೈಸ್, ನಮಗೆ ಗೊತ್ತಾಯ್ತು.
ಐದು ಕಟ್ಟಬೇಕು.
ಐದು ಕಟ್ಬೇಕಂತ. ಮತ್ತೆ ಕಟ್ತಾ ಇದ್ದೀನಿ.
ಇದು ಗಣೇಶ ಹಬ್ಬದ ದಿನ ತೆಗೆದಿದ್ದು, ಅವತ್ತು ಹಾಕಿದ್ದು.
ಇದು ಭೀಮನ ಮಸೀದಿ ಹಾಕಿದ್ದ ಗೈಸ್ ಇದನ್ನ. ನಂದು ಇನ್ನೂ ಬಿಟ್ಟವಳು ನೋಡಿ, ಅವಳು ಹಿಡ್ಕೊಂಡು ಅವಳು. ನಾಳೆ ತೆಗಿಬೇಕಾ ಇವತ್ತಾ?
ನಾಳೆ, ಇವತ್ತು ಅನ್ಸುತ್ತೆ.
ಗೌರಿ ಹಬ್ಬ ಇವತ್ತು ತೆಗಿಬೇಕೇನಪ್ಪ ನನ್ನ ಪ್ರಕಾರ.
ಹ್ಞೂ.
ಇಲ್ಲಿ ಬಿಡು, ಸಾಯಂಕಾಲ ತೆಗೆದ್ರೆ ಆಯಿತು. ಎಷ್ಟು, 5 ಗಂಟೆ ಹಾಕ್ಬೇಕಾ?
ಹ್ಞೂ.
ನಾನು ತಾಳಿದ 3 ಗಂಟೆ ಹಾಕಿದ್ದೆ ಗೈಸ್. ಒಂದು
ಇಷ್ಟು ಟೈಟ್ ಹಾಕ್ಬೇಡ. ಹಾಂ, ಇಷ್ಟು.
ಒಂದು ಗಮ ಗಿಮ ಏನು ಹಾಕೊಂಡಿಲ್ಲ.
ಇಲ್ಲ.
ಆಯ್ತು ಬಾ. ಹಾಂ, ಅಷ್ಟೇ ಅಷ್ಟೇ. ಈಗ ಪೂಜೆ ಮಾಡಿ ಈಗ. ನಿನಗೆ ಇಷ್ಟು ದೊಡ್ಡ ಗಂಟೆ ಜಾಗ ಐತೆ.
ಇರು ಒಂದು ನಿಮಿಷ, ನಾನಿನ್ನೂ ಇದು ಊದ್ಕಡ್ಡಿ.
ಊದ್ಗಡ್ಡಿ ಇಟ್ಕೊಂಡಿಲ್ಲ ಏನು. ನೋಡಿ ಗೈಸ್, ನನಗೆ ಏನು ಕೊಟ್ಟವಳೆ ಅಲ್ಲಿ, ಗಂಟೆ ಕೊಟ್ಟವಳೆ ಅಲ್ಲಿ. ಎಷ್ಟು ದೊಡ್ಡ ಗಂಟೆ ಬೇರೆ. ಯೂಟ್ಯೂಬಲ್ಲಿ ನೋಡ್ಕೊಬಿಟ್ಟವಳೆ. ಅದು ನಾನೇನು ಮಾಡಬೇಕು, ಅವಳೇನು ಮಾಡಬೇಕು, ಅದೆಲ್ಲ ಮಾಡ್ತಾಳೆ. ನನಗೆ ಗಂಟೆ ಟೈಮಿಂಗ್ಸ್ ಮುಗೀತು. ಓಕೆ ಗೈಸ್, ನೋಡಿ ಗೈಸ್, ನನ್ನ ಹೊಟ್ಟೆ ಹೆಂಗೆ ಬಂದೈತೆ. ಇಲ್ಲ, ಡಯಟ್ ಸ್ಟಾರ್ಟಿಂಗ್ ಹಿಂಗೆ ಹೋಗ್ಬೇಕು.
ಏನು ಶೂಟಿಂಗ್?
ಅಯ್ಯೋ, ಬೈಕಲ್ಲ ಪೂಜೆ ಮಾಡಿ ಇದು.
ಸುಟ್ಟೋಯ್ತದೆ ನನ್ನ ಕೈ.
ಈಗ ಅದಕ್ಕೆ ಪೂಜೆ ಮಾಡ್ಬೇಕನ್ಸುತ್ತೆ.
ಹ್ಞೂ.
ಇದೆಲ್ಲ ಅವಳ ಪ್ರೀತಿಯಿಂದನೇ ಮಾಡ್ತಿರೋ ಗೈಸ್, ನಾನೇನೂ ಫೋರ್ಸ್ ಮಾಡಿಲ್ಲ. ಅವಳು ಖುಷಿ ಯೂಟ್ಯೂಬಲ್ಲಿ ನೋಡ್ಕೊತಾಳೆ, ಅವಳು ಮಾಡೋಣ ಅಂತ ಮಾಡ್ತಾಳೆ ಅಲ್ಲಮ್ಮ.
ಹ್ಞೂ, ಹೇಗೆ ಸಿಕ್ಕಾಕೊಂತು?
ಅದು ನೋಡು, ಅವರು ಒಂದು ಬಾಂಡಿಂಗು. ಗೈಸ್, ನಿಮ್ಗೂ ಸರಿ ಎಲ್ಲ ಗೊತ್ತ, ನೀವು ಸಾಧನೆ ಮಾಡಿಲ್ಲ ಯಪ್ಪ.
ಗಣಪತಿ ನಮ್ಮ ಬಾಸರ ನಾನು ಹೇಳ್ಕೊಂತೇನೆ.
ಓ ಕೂಡ ನಾನು ನೋಡಿರ್ತೀನಿ.
ನೋಡೋಣ. ನೀನು ಪೂಜೆ ಮಾಡು.
ಸಾಕು ಬಿಡಿ ಸ್ವಲ್ಪ. ಆಯ್ತಾ? ಬಾ. ಮತ್ತೆ ಅದನ್ನು ಬಾಗ್ನ ಅದು ತಂದುಬಿಟ್ಟು ಮತ್ತೆ ಇಲ್ಲಿ ಪೂಜೆ ಮಾಡಬೇಕಂತೆ. ಇದೆಲ್ಲ ನನಗೆ ಗೊತ್ತಿಲ್ಲ, ಇದೆಲ್ಲ ಅವಳೆ ತಿಳ್ಕೊಬಿಟ್ಟವಳೆ.
ನಿನಗೆ ತಿನ್ನೋದೇ ಮಾಡೋದು ಅಷ್ಟೇ.
ಹಾಂ, ಓ ದೊಡ್ಡೋಳ ಬಿಟ್ಲು ಗಾಯ್, ದೊಡ್ಡೋಳ ದೊಡ್ಡೋಳ ಬಿಟ್ಲು. ನಂಗೆ ಮಂಗಳಾರತಿ ಕೊಡು ಸರ್, ಮಂಗಳಾರತಿ ಕೊಡೋ ಒಂದು ಕ್ಲಿಪ್ ಫೋಟೋ ತೆಗೀರಿ ಸರ್, ಫೋಟೋ ಪೋಸ್ಟ್ ಹಾಕೋಕ್ಕೆ. ಸ್ವಲ್ಪ ಹಿಂದೆ ಹೋಗು ಸರ್, ಫುಲ್ ಬರಲಿ,
ಹ್ಞೂ. ದೇವ್ರಿರಲಿ. ಹಾಂ, ಓಕೆ.
ಫುಲ್ ಬರಲಿ. ಕ್ಲಿಪ್ ತೆಗೀರಿ, ಫೋಟೋ ತೆಗೀರಿ.
ಆಯಿತು, ಫೋಟೋಸ್ ಬೇಜಾನ್ ಬಂದು ಬನ್ನಿ.
ನನಗೆ
ಹಾಂ, ಕೊಡಿ ಮುಗಿಸ್ತೀನಿ. ಹ್ಞೂ,
ಇದೆಲ್ಲ ಹಾಕ್ಲಾ?
ಇದೆಲ್ಲ ಅಲ್ಲಿ ಹಂಗೆ ಮಾಡಿ ಹಾಕು. ಇದು
ಅದಂಗೆಲ್ಲ ತೆಂಗಿನಕಾಯಿ ನಾನು.
ತೆಂಗಿನಕಾಯಿ ಬೇಡ ಅಷ್ಟೇ. ಹ್ಞೂ ಗಾಯ್ಸ್, ಪಾಯಸ ಎಲ್ಲ ರೆಡಿ ಮಾಡಿದ್ದಾರೆ ಮೇಡಮ್ಮು. ಮತ್ತೆ ಬಾದಾಮಿ ಹಾಕ್ತಾಳೆ. ಹಾಲು ಸೆಟೇಜ್ ಆಗಿತ್ತಂತೆ, ಹಾಲು ಬೇರೆ ತೊಗೊಬಂದಿದ್ದಾಳೆ. ಇಟ್ಸ್ಕೋ. ಡ್ರೆಸ್ ಏನು ಮಾಡಿ ಶರ್ಟು ಅವಳದು, ಶರ್ಟ್ ಅಂತೀನಿ, ಅವಳದು ಟಾಪು ಸ್ವಲ್ಪ ಲೂಸ್ ಆಗಿತ್ತು. ಆ ಟಾಪ್ ಸ್ಟಿಚ್ ಮಾಡ್ಕೊಂಬರ್ಕ್ ಹೋಗಿದ್ವಿ. ಇಟ್ಸ್ಕೋ, ಟಾಪ್ ಇಕ್ಕೊಂಡು ಮತ್ತೆ ತೋರಿಸ್ತೀವಿ. ಅದೇ ನಾನೇ ತಿಳಿಸಿದ್ದಾಳೆ ಅವಳು, ಸರ್ ಕೊಟ್ಟಿರೋದು ನನಗೆ ಕೊಟ್ಟಿತ್ತು ಅಂತ. ನಾನು ತಿನ್ಸಕ್ಕೆ ಅಂತ ತಂದಿದ್ದೀನಿ ಅವಳಿಗೆ, ನನಗೆ ಕೊಟ್ಟಿತ್ತು ತಗೋ ಬರೀ ಅಷ್ಟೇ ನಿಂಗೆ, ಮಿಕ್ಕಿದ್ ನನಗೆ. ಸರಿ ನೋಡಿ, ಮಿರ ಮುಂದೆ ನಿಂತ್ಕೊಂಡು ಹೆಂಗೆ ನಲಿತಾವಳೆ. ಇಷ್ಟು ಲಿಪ್ಸ್ಟಿಕ್ ನೋಡಿ ಇಲ್ಲಿ, ಎಷ್ಟು ಲಿಪ್ಸ್ಟಿಕ್ ಹಾಕದಿಯೇ, ಸಾಕು ಬಿಡು. ಇವಾಗ ನಾವು ಏನಿದು ಪಾಯಸನ ತೊಗೊಂಡು ಹೊರಟಿದ್ದೀವಿ. ಅವಳು ಅವಾಗಿಂದ ಸಕ್ಕತ್ತಾಗಿದೆ ಬಿಡಮ್ಮ ಔಟ್ಫಿಟ್ ಪಕ್ಕ ಇಟ್ಕೊಡ್ತಾರೆ. ಓಕೆ ಬನ್ನಿ, let's go, ಹೊರಡುವ. ನೀವು ಹೋಗ್ಬಿಟ್ಟು ಅವ್ರಿಗೆ ಸ್ವೀಟ್ ಕೊಟ್ಟು ಪಾಯಸ ಕೊಟ್ಟು ಬರುವ. Let's go guys. ಗಾಡಿ ಎಲ್ಲ ಇಲ್ಲಿ ತ್ರಿಷಿಕಾ ಸರ್ಟ್ ಫಿಟ್ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಸರ್ ಇದು.
Same same ನೋಡಿಲಿ,
ಹಾಂ, ಸೇಮ್ ಸೇಮ್ ಸರ್, ನಮ್ದು ಸೇಮ್ ಸೇಮು.
ಹೌದಲ್ಲ?
ಹ್ಞೂ, ತ್ರಿಷಿಕದು ಸೇಮು ಮ್ಯಾಮ್, ನಮ್ಮದು ಸರ್ದೆಲ್ಲ ಸೇಮ್ ಸೇಮ್ ನೋಡಿ ಇಲ್ಲಿ.
ತ್ರಿಷಿಕನು ಸೇಮ್.
ಕಲರ್ ಒಂದೇ.
ಹಾಂ ಮ್ಯಾಮ್, ಮನೆಗೆ ಹೈಲೈಟಾಗಿ ಕಾಣ್ಬಿಡ್ತಾರೆ ಗೈಸ್ ನೋಡಿ. ಏನು ಇದಾಗ್ತಾರಂದೆ ಹೊಸ
ಅದೇ ಅವತ್ತು ಸೋನು ಜೊತೆ.
ಅಲ್ಮಾ
ಎರಡು ಶರ್ಟ್ ತಗತ್, ಇದ್ರೊಳಗೆ ಇನ್ನೊಂದು ಶರ್ಟ್ ಐತಾ?
ಇಲ್ಲ, ಅದೊಂದೇ.
ಅದೇ ಡಿಸೈನ್.
ಏ ಚೆನ್ನಾಗಿತ್ತು ಕಣೋ ಸರ್. ನಂತರ ನೋಡಿ ಗೈಸ್, ಇನ್ನೊಂದು ಲಾಗ್ ನಡೀತಾ ಇದೆ. ತ್ರಿಷಿ ಔಟ್ಫಿಟ್ ಏಮನ್ ಇವತ್ತು ಕಣ ಸಕ್ಕತ್ತಾಗಿ ಕಾಣ್ತೀಯ ಕಣ ನೀನು. ಇಷ್ಟು ದಿವಸ ನೋಡ್ರಂಗೆ ನಾನು ಚಿಕ್ಕ ನೋಡೋದು.
ಕಟ್ಟಾಗೋಗಿದೆ.
ಇನ್ನೊಂದೆಲ್ಲ ಇದು ಎಲ್ಲಿ ಬಿಡಿಸ್ಕೊತಿದೀಯೇ? ಅಲ್ಲಿ ನೀವು ಮಾಲೆ ಒಂದು ಬಿಡಿಸ್ಕೊಳ್ಳಿದೆ.
ಏನು?
ನನಗೆ ಈ ಚಿಕ್ಕ ಹುಡುಗಿ ಮೇಂಟೈನ್ ಮಾಡ್ಬೋದು, ಇದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ನನಗೆ. ಮನೇಲಿ ಇರ್ಬೋದು. ಸರ್ ಔಟ್ಫಿಟ್ಟು ಇವತ್ತು ಚೆನ್ನಾಗಿ ಕಾಣ್ತೀರಿ ಸರ್. ಸರ್, ನಿಮ್ಮ ಮಗ್ಳದ್ದು ಹೆಂಗಿದೆ?
ಸೋನು ಚೆನ್ನಾಗಿ.
ಚೆನ್ನಾಗಿ ಕಾಸ್ಟ್ಯೂಮ್ ಮಾಡ್ರನ್ರಿ ಸರ್. ಇವತ್ತು ರಿಷಿ ಸಿಂಪಲ್ ಆಗಿದ್ದಾರೆ, ಇವತ್ತು
ನೀನ್ ಯಾಕೆ ಮಾಡಲಿಲ್ಲ?
ಅವಳಿಗೆ ವೆಸ್ಟರ್ನ್ಗಿಂತ ಈ ಟ್ರೆಡಿಷನ್ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಮ್ಯಾಮ್ ಚೆನ್ನಾಗಿ ಕಾಣ್ತಿದ್ದಾರೆ ಅಲ್ವಾ ಸರ್? ನಾನು ಅದೇ ಟ್ರೆಡಿಷನ್ ಚೆನ್ನಾಗಿರುತ್ತೆ.
ಅಕ್ಕ ನಾವು ಸಿಂಪಲ್.
ಓ ಶಿವ, ಈಗ ಮ್ಯಾಮಿಗೆ ಪಾಯಸ ಕಟ್ಟಾಯ್ತು.
ಇಲ್ಲಿ ನೋಡಿಲ್ಲಿ ಹಂಗ.
ಮ್ಯಾಮ್ ಬಾಕ್ಸ್ ಇರುತ್ತೆ, ಅದು ಬೇಜಾರು ಮಾಡ್ಕೊಬೇಡಿ.
ಇರ್ಲಿ, ಚೆನ್ನಾಗೈತಲ್ಲ ಬಾಕ್ಸ್.
ನಾವೇನು ತಪ್ಪು ಮಾಡ್ರು ಮ್ಯಾಮ್ ಹೇಳೋದು ಮುಚ್ಚಿಕ್ ಕೊಡ್ತಾರೆ.
ಆಹಾ,
ಅದು ಪಾಯಸ ಮ್ಯಾಮ್ ಏನು ಮಾಡಿದ್ರು ತಪ್ಪುಗಳನ್ನ ಕೇಳಿ ನೀವು ಗೆಸ್ ಮಾಡಿ ಮ್ಯಾಮ್, ನೋಡೇ ಗೆಸ್ ಮಾಡಿ.
ಏನ್ ಗೋಡಂಬಿ ದ್ರಾಕ್ಷಿ ಹಾಕಿಲ್ಲ ಅಂತ.
ಆ ಎಲ್ಲ ಹಾಕಿದ್ದಾಳೆ.
ಹಾ,
ಅದು ಪಾಯಸ ಹೆಂಗ್ ಅದು ಯಾವ ಪಾಯಸ ಹೇಳಿ? ಸಾವಿಗೆ ಪಾಯಸ ಅದು.
ಶಾವಿಗೆ ಪಾಯಸ.
ಅದೇ ಒಂಥರ ಇದು ಥರ ಆಗಿಲ್ವಾ? ಅಲ್ಲ ಮ್ಯಾಮ್ ಚೆನ್ನಾಗಿದೆ, ಗಮ್ಮತ್ತಿದೆ.
ಗಮ್ಮತ್ತಿದೆ, ಚೆನ್ನಾಗಿದೆ.
ಅದು ಏನು ಮಾಡ ಗೊತ್ತಾ
ಏನಾಗಿರೋದು ಅಂದ್ರೆ, ಶೇವ್ಗೆ ನಾನು ಶೇವ್ಗೆ ಹಾಲು ಕುದಿಸ್ಬಿಟ್ಟು ಆಮೇಲೆ ಹಾಕ್ಬೇಕಾಗಿತ್ತಂತೆ.
ಹಾ ಹಾ, ಶಾವಿಗೆ.
ನಾನು ಹಾಲು ಪ್ಯಾಕೆಟ್ನ ಹಂಗೆ ಕಟ್ ಮಾಡ್ಬಿಟ್ಟು ಹಂಗೆ ಹಾಕಿದ್ದೀನಿ, ಗಂಟು ಗಂಟು ಗಂಟು.
ಹ್ಮ್.
ಗಂಟ ಅದನ್ನ.
ಇಲ್ಲ, ಶಾವಿಗೆ ಪಾಯಸ ಗಟ್ಟಿ ಆಗೇ ಆಗುತ್ತೆ. ನೀವ್ ಹೆಂಗ್ ಮಾಡಿದ್ರು ಗಟ್ಟಿ ಆಗುತ್ತೆ.
ಹೌದಾ? ಹಾಂ
ಮಧ್ಯಾಹ್ನ ಸಂಜೆ ನೀನ್ ಕುಡಿತೀಯಲ್ಲ, ಆಗ ಸ್ವಲ್ಪ ಹಾಲು ತಪ್ಪಿದ್ರೆ ನೀರ್ ಹಾಕು.
ಅವಾಗ ಹಾಲು ನೀರು ಹಾಕಿದೆ.
ಒಂದ್ ಲೋಟ ನೀರ್ ಹಾಕಿ ಸಣ್ಣ ಬಿಸಿ ಮಾಡು ಅಷ್ಟೇ.
ನಾನು ಹಂಗೆ ಮಾಡಕ್ ಹೋಗಿ ಫುಲ್ ತಳು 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 ಆಗೋಗಿತ್ತು. ಮತ್ತೆ ಹಾಲು ಹಾಕಿದ್ದು.
ಏನಾಗಲ್ಲ, ಶಾವಿಗೆ ಪಾಯಸ ನೀನ್ ಏನ್ ಮಾಡಿದ್ರು ಗಟ್ಟಿ, ಅರ್ಧ ಗಂಟೆ ಗಟ್ಟಿ.
ಎಷ್ಟು ಎರಡು ಪ್ಯಾಕೆಟ್ ಹಾಕಿದ್ದೆ. 40 ರೂಪಾಯಿದು ಇಷ್ಟು ಬರುತ್ತಲ್ಲ, ಅದನ್ನ ಎರಡು ಪ್ಯಾಕೆಟ್ ಹಾಕಿ ಮಾಡಿರೋದು.
ಹ್ಮ್. ಅಯ್ಯೋ, ಅಷ್ಟೊಂದ್ ಯಾಕೆ ಮಾಡ್ದೆ? ಒಂದ್ ಅರ್ಧ ಕೆಜಿಗೆ.
ನೋಡಿ ಗೈಸ್, ನಂದು ಏಮೊಂದು ಕಷ್ಟ ನೋಡಿ ಗೈಸ್ ಇಲ್ಲಿ. ನಂದು ಏಮೊಂದು ಕಷ್ಟ ನೋಡಿ ಗೈಸ್ ನಮ್ದು. ಸರ್, ನಂದು ಏಮೊಂದು ಕಷ್ಟ ನೋಡಿ ಸರ್ ಇಲ್ಲಿ ವಿಡಿಯೋ ಮಾತಾಡೋದಕ್ಕೆ. ಸರ್ ಸರ್ ಇವತ್ತು ನಿಜವಾಗ್ಲೂ ಪಕ್ಕ ಕಮೆಂಟ್ ಮಾಡಿ ಗೈಸ್ ಯಾರಾದ್ರೂ. ಔಟ್ಫಿಟ್ ಸಕ್ಕದಾಗಿದೆ
ಪಾಯಸ.
ನೋಡಿ ಗೈಸ್. ಈಗೆಲ್ಲ ಸರ್ರೇ ಪೂಜೆ ಮಾಡೋದು. ಸರ್, ಇದೆಲ್ಲ ನೀವೇ ಡೆಕೋರೇಷನ್ ಮಾಡಿತ್ತು ನೋಡಿ ಗೈಸ್, ಸಕ್ಕದಾಗಿದೆ.
ಇಲ್ಲ,
ಅದಕ್ಕೆ ನೆಕ್ಸ್ಟ್ ಟೈಮಿಂದ ನೀನು ಮಾಡಬೇಕು.
ಮತ್ತೆ ಅದು ಹೇಳ್ತೀನಲ್ಲ, ಇಟ್ಟಿರಲ್ಲ ರಂಗೋಲಿ.
ಈಗ ತ್ರಿಶಿಖರ್ ಮನೆದು ದೇವಸ್ಥಾನ ಮನೆ ಟೂರ್ ಕೊಡ್ತೀನಿ. ಇದೆಲ್ಲ ಬೆಳ್ಳಿದ ಮ್ಯಾಮ್? ಇದೆಲ್ಲ ಬೆಳ್ಳಿದಾ?
ಹಾ.
ಹ್ಞೂ.
ಇದೆಲ್ಲ A to Z.
ಹ್ಞೂ ಹ್ಞೂ ತಟ್ಟೆ ತಟ್ಟೆನು.
ನೋಡಿ ತಟ್ಟೆ, ಇದೇನು ಲೋಟ, ಇದು ಅದರೊಳಗೆ ಇದಿರೋದು ಏನು ಕಾಯಿನ್ಸ್ ಅಲ್ಲ, ಕಾಯಿನ್ಸು.
ಲೋಟ. ಇದು ಸ್ಟ್ಯಾಂಡ್ ಇದು. ಹ್ಞೂ.
ಇಲ್ಲಿ ನೋಡಿ, ಇವಳು ಏನು ಮಾಡೋದಿಲ್ಲ, ಫೋನ್ ಕುತ್ಕೊಳ್ಳೋದು. ಇದು ಹುಡುಗಿ, ಇದು ಹುಡುಗಿನ ಇದು. ಪಾಪ ಹೇಮನಿಗೆ ಮಾತ್ರ ಮ್ಯಾಮ್ ಕಷ್ಟ ಕೊಡೋದೆ ಅಲ್ಲಿ. ಹೇಮನ್ ನೋಡಿ ಇಲ್ಲಿ ವಿಡಿಯೋ ಶೂಟ್ ಮಾಡೋದು ಹೇಮಂದು. ಈಗ ಸರ್ ಇಲ್ಲಿ ಇವ್ರನ್ನ PA ಮಾಡ್ಕೊಂಡಿದ್ದಾರೆ
ಅಷ್ಟೇ.
ಅಸಿಸ್ಟೆಂಟ್. ಈಗ ಇವಳು ಮಾತ್ರ ಗೇಮು.
ರಿಸ್ಕ್.
ಇವರು ಗಣೇಶನ, ಇವಳು ಪುಟ್ಟ ಪುಟ್ಟ ಗೌರಿ.
ಅವಳು ಪುಟ್ಗೌರಿ.
ಪುಟಾಣಿ ಗೌರಿ.
ಬರೀ ಗೇಮು.
ರೆಡ್.
ತ್ರಿಷಿಕಾ ಮನೆದು ಎಲ್ಲ ಪೂಜೆ ಮಾಡ್ತಿದ್ದಾರೆ. ಹೇಮಂದು ನಮ್ಮದು ಒಂದೇ ಕಷ್ಟ ಆಗಿರೋದು. ಎಲ್ಲ ಸರ್ ಮ್ಯಾಮ್ ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ಇವಳು ಪೂಜೆ ಮಾಡ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಎಲ್ಲಿ ಹೆಂಗೆ ಆಡ್ತಾವಳೆ. ಇಲ್ಲ, ನನಗೆ ಇಲ್ಲಿ ಕ್ಯಾಮ್ರಾನ ನೋಡಿ, ಇಬ್ರು ಒಂದು ಫ್ರೇಮಲ್ಲಿ ಹೆಂಗೆ ಕಾಣ್ತಿದ್ದಾರೆ, ಎರಡು ಮಾಂಕಡಗಳು.
ಎರಡು ಮಾಕಡೆಗಳು.
ಹೇಗೆ ತ್ರಿಷಿಕಾ ಟೇಸ್ಟು?
ಚೆನ್ನಾಗಿದೆ.
ಚೆನ್ನಾಗಿದೆ ಮ್ಯಾಮ್?
ನೈಸ್.
ಸರ್ ಹೇಳ್ಬೇಕು, ಅದಕ್ಕೆ ವೆಯ್ಟ್ ಮಾಡ್ತಿರೋದು ಈಗ ಅವಳು ನನಗೆ ಗೊತ್ತು. ಖುಷಿನಾ ಮ್ಯಾಮ್ ಹೇಮನ್ಗೆ?
10 out of 10.
10ಗೆ 10.
ಹೇಗಿದೆ ಹೇಮನ್? ತಾಳಣ, ತಿಂತೀನಿ ತಾಳಣ. ಯಾ ಕಡೆ ಹಿಂಸೆ ಕೊಡ್ತೀಯಾ?